ಅಕ್ಕ? ಹಾಂ ಪ್ರೇಮ, ಹೇಳು. ಅಕ್ಕ, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ. ಹಾಂ, ಅತ್ತೆಗೆ ಹೇಳಿರಲ್ಲ, ನೀನೇ ಒಂದು ಸ್ವಲ್ಪ ಮೇಂಟೈನ್ ಮಾಡ್ತಾ ಇರೋ ಆಯ್ತಾ? ಹೊರಗಡೆಗಾ? ಅಯ್ಯೋ, ನಾನು ಬರ್ತಿದ್ನಲ್ಲ ಪ್ರೇಮ, ನಾನು ಹೆಂಗಿರ್ಲಿಲ್ಲ ಒಬ್ಳೆ. ಅವನ ಕಾಟ ಬೇರೆ, ಆ ವೇಣುಗೋಪಾಲನ್ ಕಾಟ ತುಂಬ ಹಿಂಸೆ ಕೊಡ್ತಾನೆ. ಅವ್ನು ಎಲ್ಲಿ ಬಂದ್ಬಿಡ್ತಾನೋ ಅಂತ ಭಯ ಆಗುತ್ತೆ ಅಡುಗೆ ಮನೇಲಿ ಇರೋಕ್ಕೆ ಒಬ್ಳಿಗೆ, ಗೊತ್ತಾ? ನನಗೂ ಅರ್ಥ ಆಗುತ್ತಕ್ಕ, ಆದರೆ ಏನು ಮಾಡಲಿ, ಇಬ್ಬರು ಹೋಗ್ಬಿಟ್ರೆ ಇಲ್ಲ ಅತ್ತೆ ಕರೆದಾಗ ಅದು ಇದು ಕೇಳಿದಾಗ ಕೊಡೋಕೆ ಯಾರಾದರೂ ಬೇಕಲ್ವಾ? ಇಲ್ಲಾಂದ್ರೆ ಅತ್ತೆ ಕೋಪ ಮಾಡ್ಕೊಬಿಡ್ತಾರೆ. ಈಗಲೇ ನಾನು ಆಕಾಶನ ಮೀಟ್ ಮಾಡ್ತಾ ಇದ್ದೀನಿ ಅಂತ ಅವ್ರಿಗೆ ಹೇಳೋಕ್ಕೂ ಆಗಲ್ಲ. ಅದಕ್ಕೆ ಅಕ್ಕ ಪ್ಲೀಸ್. ಸರಿ ಸರಿ ಆಯಿತು, ಬೇಗ ಹೋಗ್ಬಿಟ್ ಬಾ. ಆಯ್ತಕ್ಕ, ಬೇಗ ಬಂದ್ಬಿಡ್ತೀನಿ. ಏನಿದು ಇನ್ನೂ ಬರಲಿಲ್ವಲ್ಲ ಇವರು? ಹ್ಞೂ ಬಂದರೆ ಆಕಾಶ್ ಅವರೇ, ಕೂತ್ಕೊಳ್ಳಿ. Thank you Akash ಅವರೇ, ನಾನು ಕರೆದ ತಕ್ಷಣ ಬಂದ್ರಲ್ಲ, ತುಂಬ thanks.
ಪರವಾಗಿಲ್ಲ ಪ್ರೇಮ, ನಂಗೆ ಗೊತ್ತಿದೆ ಯಾರನ್ನ ಮೀಟ್ ಮಾಡಬೇಕು ಯಾರನ್ನ ಮೀಟ್ ಮಾಡಬಾರ್ದು ಅಂತ. ನೀವೆಲ್ಲ ಒಳ್ಳೆಯವರು, ನಂಗೆ ಗೊತ್ತಿದೆ. ಅದಕ್ಕೋಸ್ಕರ ನಿಮ್ಮನ್ನು ಮೀಟ್ ಮಾಡೋಣ ಅಂತ ಬಂದಿದ್ದು ನೀವು ಕರೆದ ತಕ್ಷಣ. ಇಲ್ಲಾಂದರೆ ನಾನು ಬರ್ತಿರ್ಲಿಲ್ಲ. ನಿಮ್ಮ ಮತ್ತೆ ಕಂಡ್ರಂತೂ ನನಗೆ ಆಗೋದೇ ಇಲ್ಲ.
ಮಾಡೋಕ್ಕಾಗುತ್ತೆ ಹೇಳಿ? ನಮ್ಮ ಅತ್ತೆ ಕಲ್ತಿರೋ ಬುದ್ಧಿಗೆ ನಾವೇನು ಮಾಡೋಕ್ಕಾಗಲ್ಲ ಅಲ್ವಾ? ನಾವು ಸೊಸೆದಿರು, ಅವ್ರು ಹೇಳ್ದಂಗೆ ನಾವು ಕೇಳ್ಕೊಂಡಿದ್ದೀವಿ. ಆದರೆ ಏನು ಮಾಡೋದು, ನೇತ್ರನ ನೋಡಿದಾಗ ಒಂದೊಂದ್ಸತಿ ತುಂಬ ಕೋಪ ಬರುತ್ತೆ, ಬೇಜಾರು ಆಗುತ್ತೆ. ಅವಳ ಹಠಮಾರಿತನ, ಅವಳ ಬುದ್ಧಿ ಯಾವುದು ನಮ್ಗೆ ಒಂದೊಂದ್ಸತಿ ಒಪ್ಪಲ್ಲ. ಆದರೆ ಏನು ಮಾಡೋಕ್ಕಾಗುತ್ತೆ, ಅವಳ ಹತ್ರ ಇರೋದನ್ನ ನಮಗೂ ನೋಡೋಕ್ಕಾಗಲ್ಲ. ನಾನು ಸಾವಿತ್ರಕ್ಕ ಎಲ್ಲರೂ ಚೆನ್ನಾಗಿದ್ದೀವಿ ಗಂಡನ ಜೊತೆ. ಅವಳೊಬ್ಳ ಹತ್ರ ಇರೋದನ್ನ ನೋಡೋಕ್ಕೆ ನಮಗೂ ಸಂಕಟ ಆಗುತ್ತೆ. ಅದಕ್ಕೆ ನಿಮ್ಮನ್ನು ಮೀಟ್ ಮಾಡೋಣ ಅಂತ ಬಂದೆ.
ನಾನು ಏನು ಮಾಡಲಿ ಪ್ರೇಮ ಅವರೇ ಹೇಳಿ, ನಾನು ಏನು ಮಾಡೋಕ್ಕಾಗುತ್ತೆ? ನಮ್ಮ ಅಮ್ಮನ ಒಪ್ಕೋಬೇಕಲ್ವ ಇದಕ್ಕೆ? ನನಗಂತೂ ನನ್ನ ಕೈಲಿ ಏನೂ ಇಲ್ಲ. ನನಗೂ ಅವಳಿಗೆ ಡೈವರ್ಸ್ ಕೊಡಬೇಕು ಅಂತ ಏನೂ ಇರಲಿಲ್ಲ. ಆದರೆ ಅವಳು ಅವಳ ಜೀವನ ಅವಳೇ ಹಾಳು ಮಾಡ್ಕೊಂಡ್ಳು ಅವ್ರ ಅಮ್ಮನ ಮಾತು ಕೇಳಿ. ನಾನು ಅವಳನ್ನ ಹೋಗಿ ನಿಮ್ಮ ಅಮ್ಮನ ಮನೆ ಇರು, ನಾನು ಫಾರಿನ್ಗೆ ಹೋದಾಗೆಲ್ಲ ನಿಮ್ಮ ಅಮ್ಮನ ಮನೆ ಇರು ಅಂತ ನಾನು ಹೇಳಿ ಕಳಿಸಿದ್ನ ಹೇಳಿ? ಹಂಗಂತ ಹೇಳ್ಕೊಂಡು ಹೋಗಿದ್ದಾಳಂತೆ. ಹಾಂ, ನಮ್ಮ ಅಪ್ಪ ಅಮ್ಮನ ನೋಡ್ಕೊಂಡು ಅವಳು ಇದ್ದರೆ ನನಗೂ ಖುಷಿನೇ ತಾನೇ? ನಾನು ಯಾಕೆ ಹಂಗೆ ಹೇಳಿ ಕಳಿಸ್ಲಿ? ನಮ್ಮ ಅಪ್ಪ ಅಮ್ಮಂಗೆ ಈಗ ಅದೇ ಬೇಜಾರಾಗಿರೋದು. ನೀನು ಬಂದಾಗ ಬರ್ತಾಳೆ ನಂಟ್ರ ಥರ, ನೀನು ಇರೋಷ್ಟು ದಿನ ಇರ್ತಾಳೆ, ಆಮೇಲೆ ಅವಳು ಅವ್ರ ಅಪ್ಪನ ಮನೆಗೆ ಹೋಗ್ಬಿಡ್ತಾಳೆ, ನಮ್ಮನ್ನ ಯಾರು ನೋಡ್ಕೊಳ್ಳೋದು ಹಂಗಾದ್ರೆ, ಹಂಗೆ ಹಿಂಗೆ ಅಂತ ಬೇಜಾರು ಮಾಡ್ಕೊಂಡಿದ್ರು. ಆದರೂ ಪರವಾಗಿಲ್ಲ ಅಂತ ಹೆಂಗೋ ನಮ್ಮ ಚಿಕ್ಕಮ್ಮನ ಮಗಳನ್ನ ನಿಮ್ಮ ಹಸ್ಬೆಂಡ್ಗೆ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ಹಾಗಾಗಿ ಹೋಗ್ಲಿ ಅಂತ ನಾನು ಸುಮ್ಮನಾಗಿದ್ದೆ. ಆದರೆ ಏನು ಮಾಡೋಕ್ಕಾಗುತ್ತೆ, ಈಗ ಅದು ಆಗಲಿಲ್ಲ. ಅದರಿಂದ ನಮ್ಮ ಅಮ್ಮಂಗೆ ತುಂಬ ಕೋಪ ಬಂದು ನಂಗೆ ಡೈವರ್ಸ್ ಕೊಡೋ ಹಾಗೆ ಮಾಡಿಬಿಟ್ರು.
ಅಯ್ಯೋ, ನಮ್ಗೆ ಅರ್ಥ ಆಗುತ್ತೆ ಆಕಾಶ್ ಅವರೇ, ನನಗೂ ಅರ್ಥ ಆಗುತ್ತೆ. ನಿಮ್ಮದೇ ತಪ್ಪು ಅಂತ ನಾವು ಹೆಂಗೆ ಹೇಳೋಕ್ಕಾಗತ್ತೆ ಹೇಳಿ? ಪಾಪ ನಿಮ್ಮ ಅಮ್ಮನ ಮನಸ್ಥಿತಿ ನಾವು ಅರ್ಥ ಮಾಡ್ಕೋಬೇಕು. ವಯಸ್ಸಾದ್ಮೇಲೆ ನಮ್ಮನ್ನ ಯಾರಾದರೂ ನೋಡ್ಕೋಬೇಕು ಅಂತ ಅವ್ರು ಆಸೆ ಪಡ್ತಾರೆ. ಮಗ ಅದೊಂದು ಫಾರಿನಲ್ಲಿ ಇದ್ದಾನೆ ಅಂದರೆ ಅಟ್ಲೀಸ್ಟ್ ಸೊಸೆ ಆದರೂ ಇದು ನೋಡ್ಕೋಬೇಕು. ಅವು ಇಬ್ಬರು ಇಲ್ಲ ಅಂದಾಗ ಅವ್ರಿಗೂ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ನಿಮ್ಮದು ತಪ್ಪು ಅಂತ ನಾನು ಹೇಳ್ತಿಲ್ಲ ಆಕಾಶ್ ಅವರೇ, ಆದರೆ ಏನು ಮಾಡೋಕ್ಕಾಗುತ್ತೆ ಈಗ ನಿಮ್ಮ ಅಮ್ಮಂಗೋಸ್ಕರ ನೀವು ಇಷ್ಟ ಇಲ್ದವರು ಡೈವರ್ಸ್ ಕೊಟ್ಟು ನನಗೆ ಒಬ್ಬರೇ ಇರೋದು ಕಷ್ಟ ಅಲ್ವಾ?
ಹೌದು, ಆದರೆ ಏನು ಮಾಡೋದು, ಒಂದು ಮದುವೆನೂ ಫಿಕ್ಸ್ ಮಾಡಿದ್ರು ಅಮ್ಮ. ಅದೇ ಏನು ಮಾಡೋಕ್ಕಾಗುತ್ತೆ, ಆ ಹುಡುಗಿ ಯಾರನ್ನೋ ಇಷ್ಟಪಟ್ಟಿದ್ದಾಳೆ ಅಂತ ಹೊಟ್ಟೋದ್ಲು. ನಮಗೂ ಆ ಥರ ಆಗ್ಬಿಟ್ಟಿದ್ರೆ ಸುಮ್ಮನೆ ಪ್ರಾಬ್ಲಮ್ ಆಗೋದು. ಒಳ್ಳೇದಾಯ್ತು ಅವಳು ಹೋಗಿದ್ದು, ನಮಗೇನು ಬೇಜಾರಿಲ್ಲ. ಏನು ಮಾಡೋಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ ಅಂದರೆ ಏನೂ ಆಗಲ್ಲ ಆಕಾಶ್ ಅವರೇ. ದಯವಿಟ್ಟು ಒಂದು ತೀರ್ಮಾನ ಮಾಡಿ. ಆಗೋದೆಲ್ಲ ಆಗೋಯ್ತು. ಆದರೆ ಈಗ ನೇತ್ರ ಮೊದಲಿನ ಥರ ಇಲ್ಲ, ತುಂಬ ಬದಲಾಯಿಸಿದ್ದಾಳೆ. ನಮ್ಮ ದೊಡ್ಡತ್ತೆ ಅಂದರೆ ನಮ್ಮ ಅತ್ತೆ ಇದ್ರಲ್ಲ, ಅವ್ರ ಅಕ್ಕ ಬಂದಿದ್ದಾರೆ, ಅವ್ರು ತುಂಬ ಚೇಂಜ್ ಮಾಡಿದ್ದಾರೆ ಅವಳನ್ನ. ಪ್ರತಿಯೊಂದು ಮನೆ ಕೆಲಸ ಎಲ್ಲ ಮಾಡ್ತಾಳೆ. ಮೊದಲು ಥರ ಒಂಬತ್ತು ಗಂಟೆ ಹತ್ತು ಗಂಟೆಗೆ ಎದ್ದೇಳಲ್ಲ, ಬೇಗ ನಾಲ್ಕು ಗಂಟೆಗೆ ಎದ್ದು ಮನೆ ಕೆಲಸ ಎಲ್ಲ ಮಾಡ್ತಾಳೆ, ಎಲ್ಲ ನೋಡ್ಕೋತಾಳೆ, ಪ್ರತಿಯೊಂದು ಮಾಡ್ತಾಳೆ, ಅಡುಗೆ ಕೆಲಸ ಎಲ್ಲ ಕಲ್ತಿದ್ದಾಳೆ. ಅಲ್ಲಿ ನಿಮ್ಮನ್ನು ಮತ್ತೆ ನೀವು ಅವಳನ್ನ ಸೇರಿದ್ರೆ ಖಂಡಿತ ಅವಳು ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋತಾಳೆ ಅನ್ನೋ ನಂಬಿಕೆ ನನಗಿದೆ.
ಹೌದು, ಏನು ಮಾಡೋದು, ನಮ್ಮ ಅಮ್ಮನ ಜೊತೆ ಮಾತಾಡಬೇಕು ಪ್ರೇಮ ಅವರೇ. ನಾನೇ ಡಿಸೈಡ್ ಮಾಡೋಕ್ಕಾಗಲ್ಲ ಇದನ್ನೆಲ್ಲ. ಆ, ನೋಡೋಣ, ನಾನು ನಮ್ಮ ಅಮ್ಮನ ಹತ್ರ ಮಾತಾಡಿ ನೋಡ್ತೀನಿ. ನನಗೂ ಈಗ ಮತ್ತೆ ಮತ್ತೆ ಬೇರೆ ಹುಡುಗಿ ನೋಡೋಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ನೇತ್ರನ ನಾನು ತುಂಬ ಇಷ್ಟಪಟ್ಟಿದ್ದೆ, ಚೆನ್ನಾಗೇ ಇದ್ವಿ, ನಮ್ಮ ಮಧ್ಯದಲ್ಲಿ ಏನು ಪ್ರಾಬ್ಲಮ್ ಇರಲಿಲ್ಲ. ಆದರೆ ನಮ್ಮ ಅಮ್ಮಂಗೆ ಅವ್ರ ತಂಗಿ ಅವ್ರ ತಂಗಿ ಮಗಳ ಮದುವೆ ವಿಷಯದಲ್ಲಿ ಬೇಜಾರಾಗೋಯ್ತು. ಮತ್ತು ಅವಳು ನಮ್ಮ ಅಮ್ಮ ಅಪ್ಪನ ಇದು ನೋಡ್ಕೊಳ್ದೇ ಇರೋದೊಂದು ಬೇಜಾರಾಗೋಯ್ತು. ಅದರಿಂದ ಅವ್ರು ಈ ಥರ ಮಾಡಿದ್ರು. ಆ ಟೈಮಲ್ಲಿ ನನಗೂ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಡಿವೋರ್ಸ್ ಅಪ್ಲೈ ಮಾಡಿಬಿಟ್ಟೆ. ನೋಡೋಣ, ಆ, ನಮ್ಮ ಅಮ್ಮನ ಹತ್ರ ನಾನು ಮಾತಾಡಿ ನೋಡ್ತೀನಿ ಪ್ರೇಮ ಅವರೇ.
ಮಾತಾಡಲೇಬೇಕು ಆಕಾಶ್ ಅವರೇ, ದಯವಿಟ್ಟು ಪ್ಲೀಸ್. ನೀವಿಬ್ಬರು ಒಂದಾಗಿ ಚೆನ್ನಾಗಿ ಬಾಳಬೇಕು, ಅದೇ ನಮ್ಮ ಆಸೆ. ಆ, ಬೇಕಿದ್ರೆ ನಾನು ಒಂದ್ಸತಿ ಮಾತಾಡಲ ಆಂಟಿ ಜೊತೆ?
ಅಯ್ಯಯ್ಯೋ ಬೇಡ ಬೇಡ, ಆ, ಆ ಥರ ಎಲ್ಲ ಮಾಡಬೇಡಿ. ಅಮ್ಮಂಗೆ ಆಮೇಲೆ ತುಂಬ ಕೋಪ ಬಂದ್ಬಿಡುತ್ತೆ. ನಾನೇ ಮಾತಾಡಿ ನೋಡ್ತೀನಿ.
ಆಯ್ತಾಯ್ತು, ನೀವೇ ಮಾತಾಡಿ.
ನೇತ್ರನ ಬಗ್ಗೆ ನೀವು ಏನು ಹೇಳಿದ್ರು ನಮ್ಮಮ್ಮ ಒಪ್ಪಲ್ಲ ಪ್ರೇಮ ಅವರೇ. ಅವ್ರಿಗಂತ ಅವಳ ಮೇಲೆ ತುಂಬ ಬೇಜಾರಾಗ್ಬಿಟ್ಟಿದೆ. ಅವಳು ಅದೇ ಥರ ನಡ್ಕೊಂಡಿದ್ದಾಳೆ. ಅವಳು ತುಂಬ ಅಹಂಕಾರ. ಅದನ್ನು ನಾನು ಏನು ತುಂಬ ಸತಿ ಟ್ರೈ ಮಾಡಿದ್ದೀನಿ ಕಂಟ್ರೋಲ್ ಮಾಡಬೇಕು ಅಂತ, ಅದಾಗಲ್ಲ. ಅದು ಯಾಕೆಂದರೆ ಅವ್ರು ನಿಮ್ಮ ಅತ್ತೆಯಿಂದನೇ ಬಂದಿರೋದು ಅವಳಿಗೆ. ನಿಮ್ಮ ಅತ್ತೆನೇ ಅವಳನ್ನ ಹಾಳು ಮಾಡಿರೋದು. ಏನು ಮಾಡಲಿ, ಅವ್ರನ್ನ ನೋಡೋಕ್ಕೂ ನಂಗೆ ಇಷ್ಟ ಆಗಲ್ಲ. ಮತ್ತೆ ಅವಳನ್ನ ನಾನು ಮದುವೆ ಆಗಿ ವಾಪಸ್ ನನ್ನ ಮನೆ ಕರ್ಕೊಂಡ್ಬರ್ತೀನಿ, ನಮ್ಮ ಜೊತೆ ಇರ್ಸ್ಕೊತೀನಿ ಅಂದರೆ ಖಂಡಿತ ಅವ್ರ ಅಮ್ಮನ ಅವಳು ಇನ್ನೊಂದ್ಸತಿ ಮೀಟ್ ಮಾಡಲ್ಲ ಅಂತಲೇ ಹೇಳಬೇಕಾಗುತ್ತೆ. ಹಂಗಾದ್ರೆ ಮಾತ್ರ ನಾನು ಒಪ್ಕೊಳ್ಳೋದು. ನಾನು ಏನು ಮಾಡಿದ್ರು ಅವ್ರ ಅಮ್ಮ ಅವಳನ್ನ ಚೇಂಜ್ ಮಾಡಿಬಿಡ್ತಾರೆ.
ಇಲ್ಲ ಇಲ್ಲ, ನಮ್ಮ ಅತ್ತೆಗೂ ಈಗ ಬುದ್ಧಿ ಬಂದಿದೆ, ನಮ್ಮ ಅತ್ತೆಗೆ ಅರ್ಥ ಆಗಿದೆ ನನ್ನಿಂದಲೇ ನನ್ನ ಮಗಳ ಜೀವನ ಹಾಳು ಮಾಡಿದ್ದೀನಿ ಅಂತ. ಸೊ ಈಗ ಹೆಂಗಾದ್ರೂ ಅವಳ ಜೀವನ ಸರಿ ಹೋದರೆ ಸಾಕು ಅನ್ನೋಂಗೆ ಆಗಿದೆ ಅವ್ರಿಗೆ. ನೀವೇನು ತಲೆ ಕೆಡ್ಸ್ಕೊಬೇಡಿ, ಅದೇನು ತೊಂದರೆ ಆಗದಿರೋ ಹಾಗೆ ನಾವು ಮುಂದೆ ನಾವು ನೋಡ್ಕೋತೀವಿ.
ಅಲ್ಲ, ಅದು ನೀವು ಕೇಳಕ್ಕೆ ಬರೋ ಬದಲು ಅವ್ರು ನಿಮ್ಮ ನಿಮ್ಮ ಅತ್ತೆನೇ ಕೇಳಬೇಕಿತ್ತು ತಾನೆ? ಅವ್ರಿಗೆ ಜವಾಬ್ದಾರಿ ಬೇಕಲ್ವಾ? ನಿಮ್ಗಿರೋಷ್ಟು ಜವಾಬ್ದಾರಿನೂ ಅವ್ರಿಗಿಲ್ವಾ? ಅವ್ರ ಅಣ್ಣ ತಮ್ಮಂದಿರ್ಗಂತೂ ಇಲ್ವೇ ಇಲ್ವಾ? ನೀವು ಬಂದಿದ್ದೀರಾ?
ಏನು ಮಾಡೋದು ಆಕಾಶ್ ಅವರೇ, ಅತ್ತೆಗೂ ಇಲ್ಲ ಅಂತಲ್ಲ, ಅವ್ರ ಅಣ್ಣಂದಿರಿಗೂ ಅವಳ ಮೇಲೆ ಜವಾಬ್ದಾರಿ ಇಲ್ಲ ಅಂತಲ್ಲ, ಆದರೆ ಅವಳು ಯಾರಿಗೂ ಬೆಲೆ ಕೊಡಲ್ಲ, ಯಾರಿಗೂ ರೆಸ್ಪೆಕ್ಟ್ ಕೊಡಲ್ಲ. ಅವ್ರು ಯಾರು ಎಷ್ಟೇ ಬಡ್ಕೊಂಡ್ರು ಅವ್ಳು ಯಾರ ಮಾತನ್ನ ಅವಳು ಕೇಳಲ್ಲ. ಹಾಗಾಗಿ ಅವ್ರು ಯಾರು ಇವಳ ವಿಷಯಕ್ಕೆ ತಲೆನೇ ಹಾಕಲ್ಲ, ಹಂಗೆ ಆಗ್ಬಿಟ್ಟಿದ್ದಾರೆ. ಏನು ಮಾಡೋದು, ಅವ್ರು ಹೇಳಿದ್ರೆ ಇವಳು ಕೇಳಬೇಕಲ್ವಾ? ಅವ್ರು ಹೇಳೋದಕ್ಕೆ ಒಂದು ಮಾತು ಕೇಳಲ್ಲ, ಅವ್ರಿಗೆ ಬೆಲೆನೂ ಕೊಡಲ್ಲ ಇವಳು. ಹಂಗಾಗಿ ನಮ್ಮ ಭಾವ ಆಗಲಿ ನನ್ನ ಗಂಡ ಆಗಲಿ ಅವಳಿಗೆ ಏನೂ ಹೇಳಕ್ಕೆ ಹೋಗಲ್ಲ, ಏನಾದರೂ ಮಾಡ್ಕೊಳ್ಳಿ ಅಂತ ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ಆದರೆ ಹೆಣ್ಮಕ್ಳಾಗಿ ನಾವು ಸುಮ್ಮನೆ ಇರೋಕ್ಕಾಗಲ್ಲ ಅಲ್ವಾ? ನಾವು ನಾನು ಸಾವಿತ್ರಕ್ಕ ಇಬ್ಬರು ಮನೇಲೇ ಇರ್ತೀವಿ. ಅವ್ಳ ಪರಿಸ್ಥಿತಿ ನೋಡಿದಾಗ ನಮಗೂ ಬೇಜಾರಾಗುತ್ತೆ. ಚೆನ್ನಾಗಿರಲಿ ಅಂತ ಆಸೆ ಪಡ್ತಿದ್ದೀವಿ ಅಷ್ಟೇ. ಅದು ಅಲ್ಲದೆ ಈಗ ನಮ್ಮ ದೊಡ್ಡತ್ತೆ ಬಂದಿದ್ದಾರೆ ಅಂತ ಹೇಳಿದ್ನಲ್ಲ, ಅವರು ಅವಳ ಜೀವನ ಸರಿ ಮಾಡಬೇಕು ಅಂತ ತುಂಬ ಪ್ರಯತ್ನ ಮಾಡ್ತಿದ್ದಾರೆ. ಯಾವುದಾದ್ರೂ ಒಂದು ಒಳ್ಳೆ ಕಡೆ ಹುಡುಗನ ನೋಡಿ ಮದುವೆ ಮಾಡಬೇಕು ಅಂತಿದ್ದಾರೆ. ಬೇರೆ ಎಲ್ಲೋ ನೋಡಿ ಮದುವೆ ಮಾಡೋ ಬದಲು ನೀವಿಬ್ಬರೇ ಚೆನ್ನಾಗಿ ಒಂದಾಗಿ ಚೆನ್ನಾಗಿರಲಿ ಅಂತ ನಾನು ಆಸೆ ಪಡ್ತಿದ್ದೀನಿ. ಅದಕ್ಕೋಸ್ಕರ ನಿಮ್ಮನ್ನ ಮೀಟ್ ಮಾಡಕ್ಕೆ ಬಂದೆ.
ನೀವು ಹೇಳಿದ್ದು ಸರಿನೇ. ಆ, ಆಯ್ತು ಬಿಡಿ, ನೋಡೋಣ. ಹುಡುಗನ ಹುಡ್ಕೋ ಪ್ರಯತ್ನ ಎಲ್ಲ ಮಾಡೋದು ಬೇಡ ಅಂತ ಹೇಳಿ ನಾನು ನಮ್ಮ ಅಮ್ಮನ ಹತ್ರ ಮಾತಾಡಿ ನೋಡ್ತೀನಿ. ಆ, ಅದೇ ಅವಳ ಅಪ್ಪ ಅಮ್ಮಂಗೆ ಅಣ್ಣ ತಮ್ಮಂದಿರಿಗೆ ಬೆಲೆ ಕೊಡದಿದ್ದವಳು ನನಗೆ ನಮ್ಮ ಅಪ್ಪ ಅಮ್ಮಂಗೆ ಬೆಲೆ ಕೊಡ್ತಾಳೆ ಹೇಳಿ? ಅದೇ ಅವಳ ಪ್ರಾಬ್ಲಮ್ಮು. ಅವಳು ಸರಿ ಹೋಗಿದ್ದಾಳೆ ಅಂತ ನೀವು ಹೇಳ್ತಾ ಇದ್ದೀರಾ, ಆದ್ರೆ ಎಷ್ಟು ಮಟ್ಟಿಗೆ ಸರಿ ಹೋಗಿದ್ದಾಳೋ ನನಗೆ ಗೊತ್ತಾಗ್ತಾ ಇಲ್ಲ.
ನೋಡಿ, ನಾನಂತ ನಿಮ್ಮನ್ನ ದಯ ಫೋರ್ಸ್ ಮಾಡ್ತಾ ಇಲ್ಲ, ಕೇಳ್ತಾ ಇದ್ದೀನಿ ಅಷ್ಟೇ. ಒಂದು ಕೆಲಸ ಮಾಡಿ, ನೀವು ಫಸ್ಟ್ ನಿಮ್ಮ ಅಪ್ಪ ಅಮ್ಮನ ಹತ್ರ ಮಾತಾಡಿ ನೋಡಿ, ಆಮೇಲೆ ನೇತ್ರನ ಮೀಟ್ ಮಾಡಿ, ಅವಳ ಜೊತೆನೂ ಮಾತಾಡಿ, ನಿಮಗೆ ಹೇಗೆ ಅನ್ಸುತ್ತೆ ಅಂತ, ಅವಳು ಹೇಗೆ ಚೇಂಜ್ ಆಗಿದ್ದಾಳೋ ಇಲ್ವೋ, ಅದೇ ಥರ ಇದ್ದಾಳೋ ಅಂತ ನಿಮಗೆ ಗೊತ್ತಾಗುತ್ತಲ್ವ ಅವಳನ್ನ ಮೀಟ್ ಮಾಡಿದ್ರೆ. ಮೀಟ್ ಮಾಡಿ ನೋಡಿ, ನಿಮ್ಗೆ ಸರಿ ಅನ್ಸಿದ್ರೆ ಮುಂದುವರೀರಿ, ಇಲ್ಲಾಂದರೆ ದೊಡ್ಡತ್ತೆ ಬೇರೆ ಕಡೆ ಹುಡುಗರು ನೋಡ್ತೀನಿ ಅಂತ ಹೇಳಿದ್ದಾರೆ, ಅದೇ ಆಗುತ್ತೆ ಅಷ್ಟೇ.
ಇಲ್ಲ ಇಲ್ಲ, ಆ ಹುಡುಗನೆಲ್ಲ ಹೋಗೋದು ಬೇಡ ಅಂತ ಹೇಳಿ ನಾನು ನಮ್ಮ ಅಪ್ಪ ಅಮ್ಮನ ಹತ್ರ ಮಾತಾಡಿ ಅವಳನ್ನ ಒಂದ್ಸತಿ ಮೀಟ್ ಮಾಡ್ತೀನಿ. ಆ, ಆಮೇಲೆ ಏನು ಅಂತ ನಾನು ತೀರ್ಮಾನ ಹೇಳ್ತೀನಿ ಪ್ರೇಮ ಅವರೇ.
ಸರಿ, ಹಾಗೆ ಮಾಡಿ. ಫಸ್ಟ್ ನಿಮ್ಮ ಅಪ್ಪ ಅಮ್ಮನ ಹತ್ರ ಮಾತಾಡಿ, ಆಮೇಲೆ ಏನು ಮಾಡಬೇಕು ಅಂತ ಡಿಸೈಡ್ ಮಾಡಿ. ನೇತ್ರನ ಮೀಟ್ ಮಾಡಿ. ನಾನು ದೊಡ್ಡತ್ತೆ ಹತ್ರ ಈಗಲೇ ಹುಡುಗ ನೋಡೋದೆಲ್ಲ ಬೇಡ ಅಂತ ಹೇಳಿರ್ತೀನಿ. ನಿಮ್ಮ ವಿಷಯನ ಹೇಗೆ ಹೇಳ್ಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಯಾಕೆಂದರೆ ಫಸ್ಟು ನಿಮ್ಮ ಅಪ್ಪ ಅಮ್ಮ ಒಪ್ಕೋಬೇಕು, ನೀವು ಒಪ್ಕೋಬೇಕು. ಅದು ಯಾವುದೂ ಆಗದೆ ನಾನು ಅವ್ರ ಹತ್ರ ನಿಮ್ಮ ಬಗ್ಗೆ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಹುಡುಗನ ನೋಡೋದು ಸದ್ಯಕ್ಕೆ ಬೇಡ ಅಂತ ಹೇಳಿರ್ತೀನಿ. ನೀವು ಬೇಗ ನಿರ್ಧಾರ ಮಾಡಿದ್ರೆ ಒಳ್ಳೆಯದು.
ಖಂಡಿತ ಪ್ರೇಮ, ಆದಷ್ಟು ಬೇಗ ನಾನು ಮಾತಾಡ್ಬಿಟ್ಟು ಹೇಳ್ತೀನಿ. ಆ, ಸರಿ, ಹಾಗಿದ್ರೆ ನಾನು ಹೊರಡ್ಲಾ?
ಆಯಿತು, ನನ್ನ ನಂಬರ್ ಕಾಲ್ ಮಾಡಿ. ನಿಮ್ಮ ಫೋನ್ಗೆ ವೆಯ್ಟ್ ಮಾಡ್ತಿರ್ತೀನಿ. ದಯವಿಟ್ಟು ಒಂದು ಒಳ್ಳೆ ನಿರ್ಧಾರ ತೊಗೊಂಡು ಹೇಳಿ, ಆಯಿತಾ? Thank you.
ಆಯಿತು, ಬರ್ತೀನಿ.
ಅಯ್ಯೋ ದೇವ್ರೆ, ಎಲ್ಲ ಒಳ್ಳೇದಾದರೆ ಸಾಕು. ಈ ನೇತ್ರನ ಹೆಂಗಾದ್ರೂ ಮಾಡಿ ಮನೆಯಿಂದ ಕಳಿಸ್ಬೇಕು ಆಚೆಗೆ. ಅವಳು ಹಂಗಂತ ಅವಳ ಮೇಲೆ ನನಗೆ ಯಾವ ದ್ವೇಷನೂ ಇಲ್ಲಪ್ಪ, ಚೆನ್ನಾಗೇ ಇರಲಿ. ಹಿಂಗೆ ಅಂದ್ಬಿಟ್ಲು ನೋಡು ನನಗೆ, ನನ್ನಿಂದ ಅವಳ ಜೀವನ ಹಾಳಾಯ್ತಂತೆ. ಆ ಮಾತ್ಕಾದ್ರೂ ನಾನು ಅವಳ ಜೀವನನ ಸರಿ ಮಾಡಬೇಕು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೂ ಸಪೋರ್ಟ್ ಮಾಡಿ. Thank you.